ನಮಸ್ಕಾರ ಕರ್ನಾಟಕ ಹಾಗೂ ನನ್ನ ಪ್ರೀತಿಯ ಕನ್ನಡಿಗರೇ, ಈ ಒಂದು ಮೆಸೇಜು ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಗಳಿಗೆ ಹಾಗೂ ಗೃಹ ಮಂತ್ರಿಗಳಿಗೆ. ಮಾನ್ಯ ಮುಖ್ಯಮಂತ್ರಿಗಳೇ ಹಾಗೂ ಹೋಮ್ ಮಿನಿಸ್ಟರ್ ಆದಂಥ ಪರಮೇಶ್ವರೇ, ಈ ಮೆಸೇಜ್ ನಿಮಗೋಸ್ಕರ, ದಯಮಾಡಿ ಗಮನವಿಟ್ಟು ಕೇಳಿಸಿಕೊಳ್ಳಿ ಎಂದು ನನ್ನ ಒಂದು ವಿನಂತಿ. 2.5-3 ವರ್ಷಗಳ ಹಿಂದೆ ನನಗೊಂದು ಹೆಣ್ಣು ಮಕ್ಕಳ ಗುಂಪು ನನ್ನನ್ನು ಭೇಟಿ ಮಾಡಿತ್ತು. ಯಾತಕ್ಕೆ ಭೇಟಿ ಮಾಡಿತ್ತು ಅಂತಂದ್ರೆ, ಆ ಗುಂಪು ಕರ್ನಾಟಕದ ವೇಶ್ಯಾವಾಟಿಕೆ ಮಾಡುವಂತ ಹೆಣ್ಣು ಮಕ್ಕಳ ಪರವಾಗಿ ಬಂದಂತ ಗುಂಪು. ಅವರ ರೋದನೆಯನ್ನ ಹೇಳ್ಕೊಂಡ್ರು. ಈ ತರ ಪೊಲೀಸರು ನಮ್ಮ ಹತ್ರ ಪ್ರತಿ ತಿಂಗಳು ಕರ್ನಾಟಕದ ಪೊಲೀಸರು ವೇಶ್ಯಾವಾಟಿಕೆಯಲ್ಲಿ ಬರುವಂತ ಹಣದಲ್ಲಿ ಒಂದು ಪರ್ಸೆಂಟೇಜ್ ತಗೊಳ್ತಾರೆ, ಜೊತೆಯಲ್ಲಿ ಬಂದು ಮಲ್ಕೊಳ್ತಾರೆ, ಆಮೇಲೆ ಮಲಗಿಸ್ತಾರೆ, ಆಮೇಲೆ ನಮ್ಮ ಮೇಲೇನೆ ಕೇಸ್ ಹಾಕ್ತಾರೆ, ತುಂಬಾ ಎಕ್ಸ್ಪ್ಲಾಯಿಟೇಷನ್ ಮಾಡ್ತಾರೆ. ದಯಮಾಡಿ ವಕೀಲ್ ಸಾಬ್ ನಮ್ಗೆ ಸಹಾಯ ಮಾಡಿ ಅಂತಂದ್ರು. ಆ ಸಮಯದಲ್ಲಿ 2 ವರ್ಷ, 2.5-3 ವರ್ಷದಲ್ಲಿ ಆ ಸಿಟಿ ಸಿವಿಲ್ ಕೋರ್ಟ್, ಆ ರವಿ ಡಿ ಜನ ಅವರ ಕೇಸಲ್ಲಿ ನಾನೇ ಸಮಸ್ಯೆಯಲ್ಲಿದ್ದೆ. ಅವ್ರಿಗೆ ಹೇಳ್ದೆ, ನೋಡ್ರಿ ಅಮ್ಮ, ನಾನು ಸಮಸ್ಯೆಯಲ್ಲಿದ್ದೀನಿ, ನಾನೇ ನನ್ನ ಸಮಸ್ಯೆನ ಬಗೆಹರಿಸಕ್ಕೆ ಪ್ರಯತ್ನ ಬೀಳ್ತಾ ಇದ್ದೀನಿ, ನೀವು ನಿಮ್ಮನ್ನ ಹೋರಾಟ ಮಾಡಬೇಕು ಅಂತ. ಏನ್ ಮಾಡಬೇಕು ಅಂದ್ರು, ಯಾವ ಪೊಲೀಸ್ ಆಫೀಸರ್ ಬಂದು ನಿಮ್ಗೆ ಕಿರುಕುಳ ಕೊಡ್ತಾನೋ ಅವನದು ಸ್ಟಿಂಗ್ ಮಾಡಿ ವಿಡಿಯೋ ಮಾಡ್ಕೊಂಡು ಮಡ್ಕೊಳ್ಳಿ, ಯಾವಾಗ ಸಮಯಕ್ಕೆ ಬೇಕಾಗ್ತದೆ, ಅದೇ ನಿಮ್ಮನ್ನ ಬಚಾವ್ ಮಾಡ್ಬೋದು ಅಂತ ಹೇಳಿ ನಾನು ಹೊರಟೋಗಿದ್ದೆ. ನಾನು I was not there for almost 3 years, 2.5-3 years I was not available. ಈಗ ಕೆಲವು ದಿನಗಳ ಹಿಂದೆ ಆ ಹೆಣ್ಣು ಮಕ್ಕಳು ಅಂತ ಯಾಕೆ ಹೇಳ್ತೀನಿ ಅಂತಂದ್ರೆ, ಆ ಹೆಣ್ಣು ಮಕ್ಕಳು ತಮ್ಮ ಮೈಯನ್ನ ಮಾರಾಟ ಮಾಡ್ಕೊಂತ ಇರೋದು ಅವರ ಬಡತನದಿಂದ, ಅವರ ಮಕ್ಕಳನ್ನ ಸಾಕೋಕ್ಕೋಸ್ಕರ, ಅವರ ಸಂಸಾರಕ್ಕೋಸ್ಕರ. ಈ ಭ್ರಷ್ಟಾಚಾರದಲ್ಲಿ ಈ ಕಿತ್ತು ತಿನ್ನುವ ಸರ್ಕಾರಗಳು ಮಾಡಿರುವಂತ ಹಲ್ಕಾ ಕೆಲಸದಲ್ಲಿ ಎಷ್ಟೋ ಜನ ಸಂಸಾರಗಳು, 95% ಅನ್ನೋ ಭಾರತದ ಜನಸಂಖ್ಯೆ ಬಡತನದಲ್ಲಿದೆ. ಇನ್ನು 5% ಎಲ್ಲ ನಮ್ಮ ಆಸ್ತಿಗಳನ್ನ, ಹಣವನ್ನ, ಬಜೆಟ್ ಅನ್ನ, ಅಧಿಕಾರವನ್ನ ಎಂಜಾಯ್ ಮಾಡಿಕೊಂಡು ನಮ್ಮಗಳ ಮೇಲಿನ ಅತ್ಯಾಚಾರ ಮಾಡ್ತಾ ಇದ್ದಾರೆ. ಈಗ ಕೆಲವು ದಿನಗಳ ಹಿಂದೆ ಆ ಹೆಣ್ಣು ಮಕ್ಕಳ ಗುಂಪು ಮತ್ತೆ ಬಂತು. ಯಾರದು? ಕರ್ನಾಟಕದ ಒಂದಷ್ಟು ವೇಶ್ಯಾವಾಟಿಕೆ ಮಾಡ್ಕೊಂತ ಇರುವಂತ ರೆಪ್ರೆಸೆಂಟೇಟಿವ್ ಆಗಿ ಬಂದ್ರು. ಅವ್ರು ಹೇಳಿದ್ರು, ಸರ್ ಎಲ್ಲಿ ಹೋಗ್ಬಿಟ್ಟಿದ್ರಿ, ತಾವು ಕಾಣಿಸ್ಲೇ ಇಲ್ಲ, ಮತ್ತೆ ಸಂತೋಷ ಆಯ್ತು. ಆಯ್ತಮ್ಮ, ಹೇಳಿದಾಯ್ತು, ನಿಮ್ಮ ಸಮಸ್ಯೆಗಳೆಲ್ಲ ಬಗೆಹರಿತಾ ಅಂತ. ಅಲ್ಲ ಸರ್, ಬಗೆಹರಿಸಕ್ಕೆ ನೀವೇ ಹೇಳಿದ್ರಲ್ಲ ಐಡಿಯಾ, ಒಂದು 2.5-3 ವರ್ಷ ಮುಂಚೆ, ಯಾವ್ಯಾವ ಪೊಲೀಸ್ ಆಫೀಸರ್ ಬರ್ತಾನೆ ಅವ್ರದ್ದೆಲ್ಲ ಒಂದೊಂದು ವಿಡಿಯೋ ಮಾಡ್ಕೊಂಡು ಮಡ್ಕೊಳ್ಳಿ ಅಂತ. ನೀವು 3 ವರ್ಷ ಆಯ್ತು ಹೇಳ್ಬಿಟ್ಟು ಹೋಗಿ, ಈಗ ನಾವು ವಿಡಿಯೋ ಮಾಡಿ ಮಡ್ಕೊಂಡಿದೀವಿ, ಎಲ್ಲಿ ಕೊಡ್ಬೇಕು ಅಂದ್ರು. ಯಾಕೋ ಒಂದು ಮೂಮೆಂಟ್ಗೆ ಎದೆ ಝಲ್ ಅಂತು. ಝಲ್ಲ ಝಲ್ಲನತಾ ಗೆಜ್ಜೆ ಝಲ್ಲೆನುತ್ತಾ ಗೆಜ್ಜೆ ಝಲ್ಲೆನುತ್ತಾ ಗೆಜ್ಜೆಯನ್ನ ಜಲ್ಲೆನ್ನುತ್ತ ತ ತ ತ. ನನಗೆ ಆಶ್ಚರ್ಯ ಆಯ್ತು. ಏನಮ್ಮ ತಮಾಷೆಗಳ, ನಾನೇನೋ ತಮಾಷೆಗೆ ಹೇಳ್ಬಿಟ್ಟು ಹೋಗಿರ್ಬೇಕು ಆ ಟೈಮಲ್ಲಿ. ಏನು ಹೇಳ್ತಾನೆ, ನಾನು ಏನು ಹೇಳ್ದೆ, ಅದೇ ಮರ್ತೋಗ್ಬಿಟ್ಟಿದ್ದೀನಿ ಅಂತಂದೆ. ಇಲ್ಲ ಸರ್, ತಾವ್ ಹೇಳಿದ್ದು ನಿಮಗೆ ರೋದನೆ ಕೊಡುವಂತ ಪೊಲೀಸ್ ಆಫೀಸರ್ಗಳ ಅಥವಾ police sub inspector, inspector, ACP, DYSP, ಇದರಲ್ಲಿ ಇವನ್ ಸ್ಟಾರ್ ಹೋಟೆಲಿನ ವೇಶ್ಯರು ಸಹ ಇದ್ದಾರೆ. ಹೆಣ್ಣು ಮಕ್ಕಳು ಸುಮಾರು 9,000 ವಿಡಿಯೋ ಮಾಡಿ, ವಿಡಿಯೋ ಅದನ್ನೆಲ್ಲ ಕಲೆಕ್ಟ್ ಮಾಡಿ, ನಾನಾ ವೇಶ್ಯರು ಮಾಡಿರುವಂತದ್ದು 3 ವರ್ಷದಲ್ಲಿ ಸುಮಾರು 9,000 ಪೊಲೀಸ್ ಅಧಿಕಾರಿಗಳ ಸೆಕ್ಸ್ ವಿಡಿಯೋನ ಈ ಒಂದು ವೇಶ್ಯರು ಫ್ರಮ್ ಫುಟ್ಪಾತ್ ಇಂದ ಹಿಡಿದು ಸ್ಟಾರ್ ಹೋಟೆಲ್ವರೆಗೂ ಅವ್ರದ್ದೊಂದು ದೊಡ್ಡ ನೆಟ್ವರ್ಕ್ ಇದೆಯಂತೆ. ಅದರಲ್ಲಿ ನಾವು ಮಾಡಿದೀವಿ ಸರ್, ಎಲ್ಲ ಕಲೆಕ್ಟ್ ಮಾಡಿದೀವಿ. ಆಮೇಲೆ ಇದೇ ಸಮಯಕ್ಕೆ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಕಾಣಿಸ್ಕೊಂತೀರಿ. ನಾವು ಅದೇ ಹಳೆ ನಂಬರ್ಗೆ ಟ್ರೈ ಮಾಡ್ತೀವಿ, ನೀವು ಫೋನ್ ಎತ್ತಿಲ್ಲ. ಇವತ್ತು ಫೋನ್ ಎತ್ತಿದ್ರಿ ಅಂತ ಹೇಳಿದ್ರೆ, ಅದಕ್ಕೆ ನಾನು ಹುಡ್ಕೊಂಡು ಬಂದಿದ್ದೀವಿ ಅಂತೇಳಿ ಅವರು ಕೇಳಿದ್ರು. ಆಮೇಲೆ ನಾನು I asked them to meet. So ಅವರು ತುಂಬಾ ದೂರದಲ್ಲಿ ಬಂದು ಒಂದು ಸೀಕ್ರೆಟ್ ಲೊಕೇಶನ್ ಬಂದು ಭೇಟಿ ಮಾಡಿದ್ರು. ಯಾಕಂದ್ರೆ ಪಾಪ ಅವ್ರಿಗೇನು ತೊಂದರೆ ಆಗಬಾರ್ದು ಅಂತ. ನಾನು ಅವ್ರಿಗೆ ಹೇಳಿದೆ, ನಾನು ಸಿಎಂ ಅವರ ಕಾರ್ಯದರ್ಶಿಗೆ ಮಾತಾಡ್ತೀನಿ, ಈ ಒಂದು ಎಂಟೈರ್ ವಿಡಿಯೋಗಳನ್ನ ಸಿಎಂ ಸಿದ್ದರಾಮಯ್ಯ ಅವರಿಗೆ ಹ್ಯಾಂಡ್ ಓವರ್ ಮಾಡಿ ಅಂತ ನಾನು ಅವ್ರಿಗೆ ಅಡ್ವೈಸ್ ಕೊಟ್ಟಿದ್ದೀನಿ. ನಾನು ತಗೊಂಡಿಲ್ಲ. ಏನಕ್ಕೆ ನಾನು ತಗೊಂಡು ಏನ್ ಮಾಡಿ ಪೀಡನ? ಇರೋದೇ ಒಂದು 9-10 ಸಾವಿರ ಅಧಿಕಾರಿಗಳು, ಅವ್ರದ್ದು ಸೆಕ್ಸ್ ವಿಡಿಯೋ ಹೋಯ್ತು ಅಂತಂದ್ರೆ ಇನ್ನು ಕರ್ನಾಟಕನ ಪೊಲೀಸ್ ಅಧಿಕಾರಿಗಳು ಎಲ್ಲಿರ್ತಾರೆ? ಏನ್ ಕರ್ಮ ನಿಮ್ದು, ನನ್ಗೆ ಅರ್ಥ ಆಗಲ್ಲ. ಹಾಗಾಗಿ ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳೇ, ಈ ರೀತಿ ಒಂದು ಇಷ್ಟು ಕೀಳು ಮಟ್ಟದ ಪೊಲೀಸ್ ಮತ್ತೆ ಇಲಾಖೆ ನಾನಂತೂ ನನ್ನ ಅನುಭವದಲ್ಲಿ ನೋಡಿಲ್ಲ. ಆ ಹೆಣ್ಣು ಮಕ್ಕಳು ನಿಮ್ಮ ಹತ್ರ ಬಂದು ಡೈರೆಕ್ಟ್ ಆಗಿ ಆ ಒಂದು ಸಾಫ್ಟ್ ಕಾಪಿ ಕೊಡ್ಲಿಕ್ಕೆ ಭಯ ಬೀಳ್ತಾ ಇದ್ದಾರೆ. ಕಾರಣ ಯಾಕೆ ಅಂತಂದ್ರೆ, ನಮ್ಮನ್ನ ಮುಗಿಸ್ಬಿಡ್ತಾರೆ ಸರ್. ಹಾಗಾಗಿ ಆಮೇಲೆ ನಾವು ನಾವು ಹೆಣ ಆಗ್ಬೇಕು, ನಾವು ಹೋಗ್ಬೇಕು. ಸಿಎಂ ಅವ್ರು ಒಳ್ಳೆಯವ್ರು ಇರ್ಬೋದು, ಆದ್ರೆ ಈ ಪೊಲೀಸರು ಒಳ್ಳೆಯವರಲ್ಲ, ನಮ್ಮನ್ನ ಸಾಯಿಸ್ಬಿಡ್ತಾರೆ. ಹಂಗಾಗಿ ನಿಮಗೆ ಹ್ಯಾಂಡ್ ಓವರ್ ಮಾಡ್ತೀನಿ, ನೀವೇ ಅದನ್ನ ಸಿಎಂಗೆ ರೆಪ್ರೆಸೆಂಟೇಷನ್ ಕೊಡಿ ಅಂತ ಕೇಳಿದ್ರು. ನಾನು ತಗೊಂಡಿಲ್ಲ, ನಾನು ತಗೊಂಡಿಲ್ಲ. ಸೊ ನನಗೆ ಹೇಳೋದು ಅಂತಂದ್ರೆ, ಈ ವೇಶ್ಯರ ಈ ಒಂದು ಕಾಲ್ ಗರ್ಲ್ಸ್ ಅಥವಾ ವೇಶ್ಯರ ಮೇಲೆ ಕರ್ನಾಟಕದಲ್ಲಿ ಇದು ಒಂದು ಅನ್ರೆಪ್ರೆಸೆಂಟೆಡ್ ಒಂದು ಪ್ರೊಫೆಷನ್. ಆದರೂ ಪಾಪ ಇದರಿಂದ ಹೊಟ್ಟೆಪಾಡು ಮಾಡಿಕೊಂಡು ಈ ಭ್ರಷ್ಟ ಪೊಲೀಸರನ್ನ, ಅಧಿಕಾರಿಗಳನ್ನ, ಮಾಫಿಯಾಗಳನ್ನ ಈ ಹೆಣ್ಣು ಮಕ್ಕಳು ಕಾಲ್ ಗರ್ಲ್ಸ್ ಸಾಕ್ತಾರೆ. ಪಾಪ ಅವ್ರದ್ದೇನು ತಪ್ಪಿಲ್ಲ. ಹೊಟ್ಟೆಪಾಡು, ಬಡತನ. ಈ ದರಿದ್ರ ಮುಂಡೆ ಮಕ್ಕಳು ನೀವು 78 ವರ್ಷ ದೇಶನ ಆಳಿ ಮುಂಡ ಮುಚ್ಕೊಂಡು ತಿಂದ್ಬಿಟ್ಟು ಹೆಣ್ಮಕ್ಳು ತಮ್ಮ ಮೈನ ಮಾರ್ಕೊಂಡು ಇವತ್ತು ಅವರು ಹೊಟ್ಟೆ ಹಾಕೊಬೇಕು, ಈ ಭ್ರಷ್ಟರು ಕೊಡಬೇಕು, ಮಾಫಿಯಾ ಕೊಡಬೇಕು, ಅಧಿಕಾರಿಗಳು ಕೊಡಬೇಕು. ಏನೋ ಬಿಡಿ, ನಾನು ಏನು ಹೇಳೋದಿಲ್ಲ. ಹಾಗಾಗಿ ಮಾನ್ಯ ಸಿಎಂ ಸಿದ್ದರಾಮಯ್ಯನವರೇ, ಆ ಹೆಣ್ಣು ಮಕ್ಕಳು ನಿಮಗೆ ಕೊಡೋಕ್ಕೂ ಭಯ ಬೀಳ್ತದೆ. ಯಾಕಂದ್ರೆ ನಿಮ್ ಕಡೆ ನಿಮ್ಮನ್ನು ನಂಬಕ್ಕೆ ರೆಡಿ ಇಲ್ಲ. ಈಗ ಅವ್ರು ನನಗೆ ಕೊಡ್ತಾರಂತೆ, ನನಗೇನು ಭಯ ಇಲ್ಲ. ಬಟ್ ನಾನು ನಿಮಗೆ ಕೊಡಬೇಕು ಅಂತಂದ್ರೆ, you should provide me the police security. ನನಗೆ ಪೊಲೀಸ್ ಸೆಕ್ಯೂರಿಟಿ ಕೊಡ್ತೀನಿ. ನನ್ನ ಹತ್ರ ಪ್ರೈವೇಟ್, ನಂದೇ ಆದ ಪ್ರೈವೇಟ್ ಇದೆ, ಬಟ್ ನನಗೂ ಕೂಡ ಸೆಕ್ಯೂರಿಟಿ ಬೇಕು. ನೀವು ಒಂದು security, if you can arrange me a security, Okay, minimum a convoy security. ಈ 9,000ದ್ದು ತಗೊಂಬಂದು ನಿಮ್ಗೆ ರೆಪ್ರೆಸೆಂಟೇಷನ್ ಕೊಡ್ತೀನಿ. ನಿಮ್ಗೊಂದು ಕಾಪಿ, ಹೋಮ್ ಮಿನಿಸ್ಟರ್ಗೆ ಒಂದು ಕಾಪಿ, ಡಿಜಿಪಿಗೆ ಒಂದು copy. And I will take acknowledgement that you will act on that. ಆಮೇಲೆ I will take an acknowledgement that ಈ ಒಂದು ವಿಡಿಯೋಸು ನೀವು ಮೂರು ಜನ ಬಿಟ್ಟರೆ ಯಾರಿಗೂ ಹೋಗ್ಬಾರ್ದು. ಮಾಧ್ಯಮಕ್ಕೆ ಲೀಕು, ಜನಕ್ಕೆ ಲೀಕ್ ಆದ್ರೆ ನೀವು ಮೂರು ಜನನೇ ಜವಾಬ್ದಾರಿ ಆಗಿರ್ತೀರಾ. ಆಮೇಲೆ ಆ ಹೆಣ್ಣು ಮಕ್ಕಳ ಮೇಲೆ ಏನೇ ಆಕ್ಷನ್ ಆಗಬಾರ್ದು. ಇದರಲ್ಲಿ ಇರುವಂತ ಅಧಿಕಾರಿಗಳನ್ನ ಸೀಕ್ರೆಟ್ ಆಗಿ ಸಾರ್ಟ್ ಔಟ್ ಮಾಡಿ, ಡಿಪಾರ್ಟ್ಮೆಂಟ್ ಎನ್ಕ್ವೈರಿ ಮಾಡಿ, ಅವ್ರಿಗೆ ನೀವ್ ಹೆಂಗ್ ಚಡ್ಡಿ ಬಿಚ್ತೀರ ಅದು ನೀವು ಡಿಸೈಡ್ ಮಾಡಿ. ನನಗೆ ಇದನ್ನ ಕೊಡಬೇಕು ಅಂತಂದ್ರೆ ಆ ಹೆಣ್ಮಕ್ಳು ಬರೋ ಕಡೆಗಿಲ್ಲ, ನಾನು ಕೊಡಬೇಕು ಅಂದ್ರೆ ನನಗೆ ಸೆಕ್ಯೂರಿಟಿ ಬೇಕು. ಆಗತ್ತಾ ಸಿಎಂ ಅವರೇ?